ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ಮಾಡುವಂತ ಸೋಮವಾರ ವ್ರತ ಅಥವಾ ಸೋಮೇಶ್ವರ ವ್ರತ ಅಂತಲೂ ಕೂಡ ಕರೀತಾರೆ. ಇದನ್ನ sola somvar vrat ಅಂತಾನೂ ಕೂಡ ಕರೀತಾರೆ ಸ್ನೇಹಿತರೆ. ಈ ಒಂದು ವ್ರತವನ್ನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಏನನ್ನೇ ಕೂಡ ಕಳ್ಕೊಂಡಿದ್ರು ಮತ್ತೆ ಅದನ್ನೆಲ್ಲ ವಾಪಸ್ ಪಡ್ಕೋಬಹುದು. ಹಾಗೇನೆ ನಾವ್ ಏನೇ ಒಂದು ಬಯಸಿದ್ರು ಕೂಡ ಈ ಒಂದು ವ್ರತವನ್ನ ಮಾಡೋದ್ರಿಂದ ಆಷಾಢ ಮಾಸದಲ್ಲಿ ಎಷ್ಟು ಸೋಮವಾರ ಸಿಗುತ್ತೋ ಅಷ್ಟು ಸೋಮವಾರನ ನಾವು ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫಲಗಳನ್ನ ನಾವು ಪಡ್ಕೋಬಹುದು ಸ್ನೇಹಿತರೆ. ಈ ವ್ರತವನ್ನ ಯಾವ ರೀತಿ ಮಾಡ್ಬೇಕು ಅಂತ ನಾವು ಫಸ್ಟ್ ತಿಳ್ಕೊಬೇಕು. ಕೆಲವೊಬ್ರು ಅನ್ಕೊಂಡಿರ್ತಾರೆ ವ್ರತ ಅಂದ್ರೆ ಏನೋ ತುಂಬಾ ಇದ ಖರ್ಚಾಗುತ್ತೆ ಅಥವಾ ತುಂಬಾ ನಿಯಮಗಳನ್ನ ಪಾಲನೆ ಮಾಡ್ಬೇಕು, ಆ ವ್ರತ ಎಲ್ಲ ಯಾರ್ ಮಾಡ್ತಾರೋ ಅಂತ ಈ ಈ ರೀತಿಯಾಗಿ ಯೋಚನೆಯನ್ನ ಮಾಡ್ತಿರ್ತಾರೆ. ತುಂಬಾ ಸರಳವಾಗಿ ವ್ರತವನ್ನ ಆಚರಣೆಯನ್ನ ಯಾವ ರೀತಿ ಮಾಡ್ಬೇಕು, ಜೊತೆಗೆ ಸರಳವಾಗಿನೇ ನಾವು ಮಾಡೋದ್ರಿಂದ ನಮ್ಗೆ ಯಾವ ರೀತಿ ಪ್ರಯೋಜನಗಳು ಸಿಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ಶೇರ್ ಮಾಡಿ ಈ ವಿಡಿಯೋನ. ಬನ್ನಿ ಸ್ನೇಹಿತರೆ, ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಈ ಒಂದು ಸೋಮವಾರ ವ್ರತವನ್ನ ನಾವು ಆಷಾಢ ಮಾಸದಲ್ಲಿ ಮಾಡ್ಬೋದು. ಕೆಲವೊಬ್ರು ಹದಿನಾರು ಸೋಮವಾರ ವ್ರತಗಳನ್ನ ಮಾಡ್ತಾರೆ. ಅಂದ್ರೆ ಆಷಾಢ ಮಾಸದಲ್ಲಿ ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡಿದ್ರೆ ಕಾರ್ತಿಕ ಮಾಸದಲ್ಲಿ ಮುಕ್ತಾಯ ಮಾಡ್ತಾರೆ. ಆದ್ರೆ ಆಷಾಢ ಮಾಸದಲ್ಲಿ ಎಷ್ಟು ಸೋಮವಾರಗಳು ಸಿಗುತ್ತೋ ಅಷ್ಟು ಸೋಮವಾರನು ಕೂಡ ನಾವು ಇದನ್ನ ಒಂದು ವಿಧಿವತ್ತಾಗಿ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಪ್ರಯೋಜನಗಳನ್ನ ಪಡ್ಕೋಬಹುದು ಸ್ನೇಹಿತರೆ. ಮನುಷ್ಯನಾಗಿ ಹುಟ್ಟಿದ್ಮೇಲೆ ಪ್ರತಿಯೊಬ್ರು ಕೂಡ ತಿಳಿದೋ ತಿಳಿದೇನೋ ತಪ್ಪ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಪಶ್ಚಾತ್ತಾಪನೂ ಕೂಡ ಪಡ್ತಿರ್ತಾರೆ. ಹಿಂದಿನ ಜನ್ಮದಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿದಂತ ಪಾಪ ಕರ್ಮಗಳಿಗೆ ಪ್ರಾಯಶ್ಚಿತವಾಗಿ ಈ ಜನ್ಮದಲ್ಲಿ ನಾವು ಕೆಲವೊಂದಿಷ್ಟು ವ್ರತಗಳನ್ನ, ಪೂಜೆ ಪುನಸ್ಕಾರಗಳನ್ನ ನಾವು ಮಾಡೋದ್ರಿಂದ ನಮ್ಮೆಲ್ಲಾ ಪಾಪ ಕರ್ಮಗಳಿಗೂ ನಾವು ಪ್ರಾಯಶ್ಚಿತವನ್ನ ಪಡ್ಕೋಬಹುದು ಅಂತ ಹೇಳ್ತಿರ್ತಾರೆ. ಆಗಿನ ಕಾಲದಲ್ಲಿ ಹೇಳೋದಾದ್ರೆ ಹಲವಾರು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿ ಹಲವಾರು ಸಾಧನೆಗಳನ್ನೇ ಮಾಡ್ತಿದ್ರು ಅಂತಾನೆ ಹೇಳ್ಬೋದು. ಸತಿ ಸಾವಿತ್ರಿ ಆಗಿರ್ಬೋದು, ಅವಳು ಸತಿ ಸಾವಿತ್ರಿ ವಟ ಸಾವಿತ್ರಿ ವ್ರತವನ್ನ ಮಾಡಿ ತನ್ನ ಗಂಡನ ಪ್ರಾಣವನ್ನೇ ಮರಳಿ ತಂದಳು ಅಂತ ಹೇಳಲಾಗುತ್ತೆ. ಅದೇ ರೀತಿ ಈ ಒಂದು ಸೋಮವಾರ ವ್ರತವನ್ನ ಮಾಡೋದ್ರಿಂದ ಜೀವನದಲ್ಲಿ ನಾವು ಏನೇ ಅನ್ಕೊಂಡ್ರು ಕೂಡ ನಮ್ಮ ಜೀವನದಲ್ಲಿ ಕೆಲವೊಂದು ಸಮಯದಲ್ಲಿ ಎಷ್ಟೇ ಇದ್ರೂ ಕೂಡ ಎಲ್ಲದೂ ಕೂಡ ಕೈ ಜಾರಿ ಹೋಗ್ಬಿಡುತ್ತೆ. ಅಂತವ್ರು ಎಲ್ಲಾ ಎಷ್ಟು ಕೊರಗ್ತಿರ್ತಾರೆ ಅಲ್ವಾ, ಎಲ್ಲಾನು ಇತ್ತು, ಎಲ್ಲಾನು ಕಳ್ಕೊಂಡೆ ಜೀವನದಲ್ಲಿ, ನಮ್ಗೆ ಇನ್ನೇನು ಉಳ್ದಿಲ್ಲ, ಕಷ್ಟಗಳೇ ನಮ್ಗೆ ಅಂತ ಅನ್ಕೊಂಡಿರ್ತಾರಲ್ವಾ. ಅಂತವ್ರು ಜೀವನದಲ್ಲಿ ಏನೇ ಕಳ್ಕೊಂಡಿರ್ಲಿ ಅಥವಾ ಏನೇ ಬಯಸ್ಲಿ ಆ ಪ್ರತಿಯೊಂದು ಕೂಡ ಸಿಗ್ಬೇಕು. ಅದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು. ಸಮಸ್ಯೆ ಅನ್ನೋದು ಮನುಷ್ಯನಿಂದ ಮನುಷ್ಯಕ್ಕೆ ವಿಭಿನ್ನವಾಗಿರುತ್ತೆ. ಕೆಲವೊಬ್ರಿಗೆ ಸಣ್ಣ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ರಿಗೆ ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ ಇರುತ್ತೆ. ಅಂತವ್ರು ಈ ಸೋಮವಾರ ವ್ರತವನ್ನ ಮಾಡೋದ್ರಿಂದ ಜೀವನದಲ್ಲಿ ಏನೇ ಕಳ್ಕೊಂಡ್ರು ಕೂಡ ಅಥವಾ ಏನೇ ಬಯಸಿದ್ರು ಕೂಡ ಪ್ರತಿಯೊಂದನ್ನು ಕೂಡ ಪಡ್ಕೋಬಹುದು. ಆದ್ರಿಂದ ಈ ಸೋಮವಾರ ವ್ರತವನ್ನ ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ತುಂಬಾನೇ ಬಯಸಿದ್ದೆಲ್ಲಾನು ಕೂಡ ನಾವು ಪಡ್ಕೋಬಹುದು. ಹಾಗೇನೆ ನಾವು ಏನೇ ಕಳ್ಕೊಂಡಿರೋದ್ನೆಲ್ಲ ಕೂಡ ಜೀವನದಲ್ಲಿ ಮರಳಿ ಪಡ್ಕೋಬಹುದು ಸ್ನೇಹಿತರೆ. ಈ ಒಂದು ಆಷಾಢ ಮಾಸದಲ್ಲಿ ಬಂದಿರುವಂತ sola somvar vrat ಅಥವಾ ಹದಿನಾರು ಸೋಮವಾರ ವ್ರತ ಅಂತಾನೂ ಕೂಡ ಕರೀತಾರೆ. ಆಷಾಢ ಮಾಸದಲ್ಲಿ ಒಟ್ಟು ನಾಲ್ಕು ಸೋಮವಾರ ವ್ರತಗಳು ಬರುತ್ತೆ. ಅಂದ್ರೆ ನಾಳೆ ಎಂಟನೇ ತಾರೀಕು ಒಂದು ಸೋಮವಾರ ವ್ರತ ಬರುತ್ತೆ. ಅದಾದ್ಮೇಲೆ ಹದಿನೈದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಜುಲೈ ತಿಂಗಳಿನಲ್ಲಿ ಒಟ್ಟು ನಾಲ್ಕು ಸೋಮವಾರ ವ್ರತಗಳು ಬರುತ್ತೆ. ನಾಲ್ಕು ಸೋಮವಾರ ವ್ರತಗಳನ್ನು ಕೂಡ ನಾವು ಮಾಡ್ಬೇಕು. ಆದ್ರೆ ಕೆಲವೊಬ್ರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದವರು ಅಂತವ್ರಿಗೆ ಕೆಲವೊಬ್ರು ನಾಲ್ಕು ಮಾಡೋದಿಕ್ಕೆ ಆಗಲ್ಲ, ಮೂರ್ ಮಾಡ್ಬೋದು, ಎರಡು ಮಾಡ್ಬೋದು. ಆದ್ರೆ ಒಂದೇ ಒಂದು ಸೋಮವಾರ ವ್ರತ ಮಾಡಿದ್ರು ಕೂಡ ನಮ್ಗೆ ಅಷ್ಟೇ ಫಲವನ್ನ ಕೊಡುತ್ತೆ ಸ್ನೇಹಿತರೆ. ಆದ್ರಿಂದ ಆಷಾಢ ಮಾಸ ಮುಗಿಯುವಷ್ಟರಲ್ಲಿ ಒಂದೇ ಒಂದು ಸೋಮವಾರನಾದ್ರೂ ಸರಿ ನಾವು ವ್ರತವನ್ನ ವಿಧಿವತ್ತಾಗಿ ತುಂಬಾನೇ ಸರಳವಾಗಿ ಮಾಡೋದ್ರಿಂದ ವಿಶೇಷವಾದ ಫಲಗಳು ಅತಿ ಶೀಘ್ರವಾಗಿ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಷ್ಟಗಳಿಗೆ ತುಂಬಾನೇ ಬೇಗ ಕರಗುವಂತ ಭಗವಂತ ಅಂದ್ರೆ ಶಿವ ಒಬ್ಬನೇ ಅಂತ ಹೇಳ್ತಾರೆ. ಹಾಗಾಗಿ ಸೋಮವಾರ ವ್ರತ ವಿಶೇಷವಾಗಿ ಶಿವ ಪಾರ್ವತಿಯನ್ನ ಪೂಜಿಸೋದ್ರಿಂದ ನಮ್ಗೆ ಹಲವಾರು ಲಾಭಗಳು ಸಿಗ್ತಾ ಹೋಗುತ್ತೆ. ಹಾಗಿದ್ರೆ ಆಷಾಢ ಮಾಸದಲ್ಲಿ ಸೋಮವಾರ ವ್ರತವನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ. ಸೋಮವಾರ ವ್ರತವನ್ನ ಮಾಡ್ಬೇಕಾದ್ರೆ ಸೋಮವಾರನೇ ಶುರು ಮಾಡ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಯಾವುದೇ ಒಂದು ವ್ರತವನ್ನ ಮಾಡ್ಬೇಕಾದ್ರೂ ಹಿಂದಿನ ದಿನದಲ್ಲೇ ದೇವರ ಮನೆ ಆಗಿರ್ಬೋದು, ಮನೆಯೇ ಆಗಿರ್ಬೋದು, ಪ್ರತಿ ಒಂದನ್ನು ಕೂಡ ಸ್ವಚ್ಛ ಮಾಡ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಮನೆಯಲ್ಲಿ ಸ್ವಚ್ಛವಾಗಿದ್ದಷ್ಟು ಮನೆಯಲ್ಲಿ ಶಾಂತಿ ಇರುತ್ತೆ, ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಒಂದು ವ್ರತ ಮಾಡ್ಲಿ, ಮನೆಯನ್ನ ಫಸ್ಟ್ ಹಿಂದಿನ ದಿನನೇ ಎಲ್ಲಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡಿ. ದುಂಬು ಧೂಳು ತೆಗೆಯದೇ ಆಗಿರ್ಬೋದು, ಅಥವಾ ಬಟ್ಟೆ ಒಗೆಯದೇ ಆಗಿರ್ಬೋದು, ದೇವ್ರ ಮನೆ ಸಾಮಾನ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿ ಒಂದನ್ನು ಕೂಡ ಎಲ್ಲಾನು ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಡಿ. ಹಾಗೇನೆ ಪೂಜೆಗೆ ಏನೇನೆಲ್ಲ ವಸ್ತು ಬೇಕು ಅವನು ಕೂಡ ಎಲ್ಲಾನು ತಯಾರಿ ಮಾಡಿ ಇಟ್ಕೊಳ್ಳಿ. ಹಾಗೇನೆ ಸೋಮವಾರ ಬೆಳಿಗ್ಗೆನೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ನಾವು ಉಪವಾಸ ವ್ರತವನ್ನ ಕೈಗೊಳ್ಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಸೋಮವಾರ ವ್ರತದಲ್ಲಿ ವಿಶೇಷತೆ ಅಂದ್ರೆ ಏನು ಅಂದ್ರೆ, ಸೋಮವಾರ ವ್ರತದಲ್ಲಿ ಎರಡು ಬಾರಿ ಸ್ನಾನವನ್ನ ಮಾಡುವಂತದ್ದು ಬಹಳನೇ ಮುಖ್ಯ ಆಗುತ್ತೆ. ಯಾಕೆ ಎರಡು ಬಾರಿ ಸ್ನಾನವನ್ನ ಮಾಡ್ಬೇಕು ಅಂತಂದ್ರೆ, ಸೋಮವಾರ ವ್ರತವನ್ನ ಮಾಡುವುದೇ ಸೋಮೇಶ್ವರನ ಒಂದು ಮೆಚ್ಚುಗೆಯನ್ನ ಪಡೆಯೋದಕ್ಕಾಗಿ, ನಮ್ಮ ಕಷ್ಟ ಕಾರ್ಪಗಳ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕಳೆಯೋದಕ್ಕಾಗಿ ಸೋಮವಾರ ಸೋಮೇಶ್ವರನ ವ್ರತವನ್ನ ಮಾಡ್ತೀವಿ. ಸೋಮೇಶ್ವರನ ವ್ರತವನ್ನ ಸಾಯಂಕಾಲದ ಸಮಯದಲ್ಲೇ ಮಾಡುವಂಥದ್ದು ಬಹಳನೇ ಮುಖ್ಯ ಆಗುತ್ತೆ. ಆದ್ರಿಂದ ಕೆಲವೊಬ್ರು ಸೋಮವಾರ ಸಾಯಂಕಾಲ ಅಲ್ವಾ ಪೂಜೆ ಮಾಡೋದು ಅಂತ ಸೋಮವಾರ ಬೆಳಿಗ್ಗೆಯಿಂದನೇ ಉಪವಾಸವಿದ್ದು ಸ್ನಾನ ಏನು ಮಾಡೋದಿಲ್ಲ ಅಥವಾ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಂತವ್ರು ಸಾಯಂಕಾಲನೇ ಬಂದು ಒಂದೇ ಸತಿ ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಬಿಡೋಣ ಅಂತ ಅನ್ಕೊಂಡಿರ್ತಾರೆ. ಆ ರೀತಿಯಾಗಿ ಮಾಡೋದಿಕ್ಕೆ ಹೋಗ್ಬೇಡಿ. ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ನೀವು ಸ್ವಚ್ಛ ಮಾಡ್ಕೊಂಡು ಸ್ನಾನವನ್ನ ಮಾಡಿ ದೇವರ ಮನೆಯಲ್ಲಿ ಎರಡು ತುಪ್ಪದ ಬತ್ತಿಗಳನ್ನ ಅಥವಾ ನೀವು ಮಾಮೂಲಿ ಯಾವ ದೀಪಗಳನ್ನ ಹಚ್ತೀರಾ ಆ ದೀಪವನ್ನ ಹಚ್ಚಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಂಡು ಉಪವಾಸವನ್ನ ಕೈಗೊಳ್ಳಿ. ಅಂದ್ರೆ ನಾವು ಈ ಸಂಕಲ್ಪಕ್ಕೋಸ್ಕರ ಅಥವಾ ನಮ್ಮ ಈ ಸಮಸ್ಯೆಗೋಸ್ ಸಮಸ್ಯೆಗೋಸ್ಕರ ನಾವು ಇಷ್ಟು ಸೋಮವಾರ ನಾವು ಉಪವಾಸವಿದ್ದು ಈ ಒಂದು ಸೋಮೇಶ್ವರನ ವ್ರತವನ್ನ ಆಚರಣೆಯನ್ನ ಮಾಡ್ತೀವಿ. ಯಾವುದೇ ನಿರ್ವಿಘ್ನವಿಲ್ಲದೆ ಈ ಒಂದು ಈ ಒಂದು ವ್ರತ ಪರಿಪೂರ್ಣಗೊಳ್ಳಿ ಅಂತ ಬೇಡ್ಕೊಂತ ನಾವು ಉಪವಾಸವನ್ನ ಬೆಳಿಗ್ಗಿಂದನೇ ನಾವು ಪ್ರಾರಂಭವನ್ನ ಮಾಡ್ಬೇಕು. ಸಾಯಂಕಾಲ ಮತ್ತೊಮ್ಮೆ ನಾವು ಸ್ನಾನವನ್ನ ಮಾಡಿಯೇ ಅದಾದ್ಮೇಲೆ ಶಿವನ ಶಿವಲಿಂಗದ ವಿಗ್ರಹ ಏನಾರು ಇದ್ರೆ ಅದಕ್ಕೆ ಪೂಜೆಯನ್ನ ಮಾಡ್ಬೇಕು. ಶಿವಲಿಂಗದ ವಿಗ್ರಹ ಏನಾರು ಇರ್ಲಿಲ್ಲ ಅಂದ್ರೆ ನೀವು ಈ ದಿನ ವಿಶೇಷವಾಗಿ ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನ ಮಾಡ್ಬೇಕು. ಹುತ್ತದ ಮಣ್ಣು ಸಿಗ್ಲಿಲ್ಲ ಅಂದ್ರೆ ತುಳಸಿ ಮಣ್ಣಿಂದನೂ ಕೂಡ ನೀವು ಶಿವಲಿಂಗವನ್ನ ಮಾಡ್ಬೋದು, ಅಥವಾ ಶಿವಲಿಂಗದ ವಿಗ್ರಹ ಇದ್ರೂ ಮಾಡ್ಬೋದು, ಅಥವಾ ನೀವು ದೇವರ ಮನೆಯಲ್ಲಿ ಒಂದು ಶಿವ ಪಾರ್ವತಿಯರ ಫೋಟೋನ ಇಟ್ಟು ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ನೀವು ಮೊದಲನೇದಾಗಿ ನೀವು ಶಿವ ಪಾರ್ವತಿ ಫೋಟೋ ಇಟ್ಟು ನೀವು ಪೂಜೆಯನ್ನ ಮಾಡ್ತೀನಿ ಅನ್ನೋರು ಫೋಟೋಗೆ ನೀವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಬಿಳಿ ಹೂಗಳನ್ನ ಬಳಸ್ಕೊಳ್ಳಿ, ಬಿಲ್ವಪತ್ರೆಯನ್ನ ಬಳಸ್ಕೊಳ್ಳಿ, ವಿಭೂತಿಯನ್ನ ಇಡುವಂತದ್ದು ಶಿವನ ಫೋಟೋಗಳಿಗೆ ತುಂಬಾನೇ ವಿಶೇಷ. ಹಾಗೇನೆ ನೀವು ಶಿವಲಿಂಗದ ಒಂದು ವಿಗ್ರಹ ಏನಾದ್ರು ಇದ್ರಕ್ಕೆ ಅದಕ್ಕೆ ಪಂಚಾಮೃತ ಅಭಿಷೇಕವನ್ನ ಮಾಡಿ ಈ ಒಂದು ಪೂಜೆಯನ್ನ ಶುರು ಮಾಡ್ಬೋದು. ಅಥವಾ ನೀವು ಹುತ್ತದ ಮಣ್ಣಿಂದ ಶಿವಲಿಂಗವನ್ನ ಕೂಡ ನೀವು ಮಾಡಿದ್ರೆ ಅದಕ್ಕೆ ಅರಿಶಿಣ ಕುಂಕುಮವನ್ನ ಇಟ್ಟು ನೀವು ಪೂಜೆಯನ್ನ ಸಲ್ಲಿಸಬೇಕು. ಪೂಜೆಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ ನೀವು ಪಕ್ಕದಲ್ಲಿ ಒಂದು ಗಣೇಶನ ವಿಗ್ರಹ ಇದ್ರೆ ಅಥವಾ ನೀವು ಗಣೇಶನ ಮೂರ್ತಿಯನ್ನ ಇಟ್ಟು ಅಲ್ಲಿ ನೀವು ಒಂದು ಗಣೇಶನ ಮೂರ್ತಿ ಇಲ್ಲ ಅಂತಂದ್ರೆ ಅರಿಶಿಣದ ಉಂಡೆಯಿಂದ ನೀವು ಅರಿಶಿಣದಿಂದ ಗಣೇಶನನ್ನ ತಯಾರಿಸಿ ಸ್ವಲ್ಪ ಗರಿಕೆಯನ್ನ ಇಟ್ಟು ಈ ಒಂದು ಒಂದು ವ್ರತ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ವಿಘ್ನ ಇಲ್ಲದೆ ಇದು ನಿರ್ವಿಘ್ನವಾಗಿ ನಡೆಯಲಿ ಅಂತ ಗಣೇಶನಿಗೆ ಪ್ರಾರ್ಥನೆಯ ಸಲ್ಲಿಸಿ ಅದಾದ್ಮೇಲೆ ನಾವು ಪೂಜೆಯನ್ನ ಮಾಡೋದಕ್ಕೆ ಶುರು ಮಾಡ್ಬೇಕಾಗುತ್ತೆ. ದೀಪ ಧೂಪವನ್ನ ಹಚ್ಚಿ ನಾವು ಪೂಜೆಯನ್ನ ಮಾಡ್ಬೇಕು. ನೈವೇದ್ಯ ಅಂತ ಬಂದ್ರೆ ಈ ದಿನ ಬೆಲ್ಲ ಮತ್ತೆ ಗೋಧಿ ನುಚ್ಚಿನಿಂದ ಏನಾದ್ರೂ ಸರಿ ಸಿಹಿ ನೈವೇದ್ಯವನ್ನ ಮಾಡ್ಬೋದು, ಅಥವಾ ಹಾಲು ಹಣ್ಣನ್ನು ಕೂಡ ನಾವು ಸಿಹಿ ನೈವೇದ್ಯವನ್ನಾಗಿಟ್ಟು ಪೂಜೆಯನ್ನ ಮಾಡ್ಬೋದು. ಜೊತೆಗೆ ಈ ದಿನ ಬಿಲ್ವಪತ್ರೆಯಿಂದ ವಿಭೂತಿಯಿಂದ ಅರ್ಚನೆಯನ್ನ ಮಾಡುವಂತದ್ದು ಬಹಳಷ್ಟು ವಿಶೇಷತೆ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೇನೆ ನಾವು ಮಹಾಮಂಗಳಾರತಿಯನ್ನು ಕೂಡ ನಾವು ಮಾಡ್ಬೇಕು. ಜೊತೆಗೆ ಮನೆಯಲ್ಲಿ ಏನಾದ್ರೂ ನೀವು ಸೋಮವಾರ ವ್ರತದ ಪುಸ್ತಕವನ್ನ ಇಟ್ರೆ ಕಥೆಯನ್ನು ಕೂಡ ಓದಿ ಅಥವಾ ಮೊಬೈಲ್ ಅಲ್ಲಾದ್ರೂ ಸರಿ ನೀವು ಅದನ್ನ ಕೇಳಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ದೀಪ ಧೂಪ ನೈವೇದ್ಯ ಮಹಾಮಂಗಳಾರತಿ ಎಲ್ಲ ಆದಾದ್ಮೇಲೆ ನೀವು ಉಪವಾಸವನ್ನ ಬಿಡ್ಬೋದು. ಉಪವಾಸ ಆದಾದ್ಮೇಲೆ ನೀವು ಈ ದಿನ ಏನಾದ್ರೂ ಸರಿ ರೈಸ್ ಐಟಮ್ ನ ತಿನ್ನೋದಕ್ಕೆ ಹೋಗ್ಬಾರ್ದು, ಬೇರೆ ಆಹಾರವನ್ನ ಸೇವನೆಯನ್ನ ಮಾಡ್ಬೋದು. ಮಾಂಸಾಹಾರವನ್ನು ಕೂಡ ಈ ದಿನ ಸೇವನೆಯನ್ನ ಮಾಡಬಾರ್ದು ಸ್ನೇಹಿತರೆ. ಈ ರೀತಿಯಾಗಿ ಪೂಜೆ ಮಾಡಿ ಬೆಳಿಗ್ಗೆ ಎದ್ದು ಮತ್ತೊಮ್ಮೆ ಸ್ನಾನವನ್ನ ಮಾಡಿ ಮತ್ತೆ ಪೂಜೆಯನ್ನ ಸಲ್ಲಿಸಿ ಮಣ್ಣಿನಿಂದ ಮಾಡಿದಂತ ಶಿವಲಿಂಗ ಆಗಿರ್ಬೋದು ಅಥವಾ ಪೂಜೆಗೆ ಬಳಸಿದಂತ ಹೂಗಳೇ ಆಗಿರ್ಬೋದು ಎಲ್ಲಾನು ಕೂಡ ಒಂದತ್ರ ನೀವು ನೀಟಾಗಿ ಶೇಖರಣೆಯನ್ನ ಮಾಡ್ಬಿಡಿ. ಎಲ್ಲಂದ್ರೆ ಅಲ್ಲಿ ಎಸೆದಿಕ್ಕೆ ಹೋಗ್ಬೇಡಿ. ಅಂದ್ರೆ ನಾಲ್ಕು ಸೋಮವಾರ ವ್ರತ ಆದಾದ್ಮೇಲೆ ಎಲ್ಲಾನು ಕೂಡ ತಗೊಂಡೋಗಿ ನೀರಿಗೆ ಬಿಡಿ. ಈ ರೀತಿಯಾಗಿ ವಿಸರ್ಜನೆಯನ್ನ ಮಾಡ್ತಾ ಬನ್ನಿ. ಇದೇ ರೀತಿಯಾಗಿ ಪ್ರತಿ ಸೋಮವಾರನೂ ಕೂಡ ನೀವು ಈ ವ್ರತವನ್ನ ಮಾಡ್ತಾ ಬರ್ಬೇಕು. ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ನಾವೇನೇ ಬಯಸಿದ್ರು ಕೂಡ ಜೀವನದಲ್ಲಿ ಏನೇ ಕಳ್ಕೊಂಡ್ರು ಕೂಡ ಮತ್ತೆ ಎಲ್ಲದೂ ಕೂಡ ವಾಪಸ್ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಆಷಾಢ ಮಾಸದಲ್ಲಿ ಸೋಮವಾರ ಸೋಮೇಶ್ವರನ ವ್ರತವನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.